ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha Discover More YouTube ಚಾನೆಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ನಿಮ್ಗೆ ಈಗಾಗಲೇ ಗೊತ್ತಿರಬಹುದು, ನಾವು ಎಂಟನೇ ತರಗತಿ ಗಣಿತದ ಮೊದಲ ಅಧ್ಯಾಯ ಭಾಗಲಬ್ಧ ಸಂಖ್ಯೆಗಳನ್ನು ಶುರು ಮಾಡಿದ್ವಿ. ಈಗಾಗಲೇ ಎರಡು ಮೂರು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇವೆ. ಇವತ್ತಿನ ವಿಡಿಯೋ ಕೊನೆಯ ವಿಡಿಯೋ ಆಗಿರ್ತದೆ ಈ ಪಾಠದ್ದು. ಸೊ ಕಳೆದ ತರಗತಿಯಲ್ಲಿ ಏನ್ ಕಲ್ತಿದ್ದೇವೆ ಅಂತ ನೆನಪಿದೆಯಾ? ಸೊ ಸಹಪರಿವರ್ತನೆಯ ಬಗ್ಗೆ ನಾವು ಕಲ್ತಿದ್ದೇವೆ ಅಲ್ವಾ? ಸೊ ಇಲ್ಲಿ ನೋಡಿ, ನಾನು ನಿಮ್ಗೊಂದು ಪ್ರಶ್ನೆ ಇದೆ, ಅಂದ್ರೆ ನಾವು ಏನ್ ಕಲ್ತಿದ್ದೇವೆ ಅದನ್ನು ರೀಕಾಲ್ ಮಾಡಿಕೊಳ್ಳೋಣ, ಮತ್ತೆ ನಾವು ಅದನ್ನ ಏನ್ ಮಾಡುವ, ಮುಂದುವರಿಯೋಣ. ಓಕೆ, ಸೊ ಸಹಪರಿವರ್ತನೀಯ ನಿಯಮ ಇದು ನೋಡಿ, ಸ್ವಾಭಾವಿಕ ಸಂಖ್ಯೆಗಳು ಆ ಸಂಕಲನದಲ್ಲಿ ಸಹಪರ್ತನೀಯ ವರ್ತನೀಯವಾಗಿದೆ, ವ್ಯವಕಲನದಲ್ಲಿ ಸಹವರ್ತನೀಯವಾಗಿದ್ದಾವೆ, ಹಾಗೆ ನೋಡಿದ್ದೇವೆ. ಈಗ ಪೂರ್ಣ ಸಂಖ್ಯೆಗಳು ಹೇಳಿ, ಸಂಕಲನದಲ್ಲಿ ಸಹವರ್ತನೀಯವಾಗಿದೆಯೇ? ಹೌದು ಅಲ್ವಾ? ವ್ಯವಕಲನದಲ್ಲಿ ಇಲ್ಲ, ಸಹವರ್ತನೀಯವಾಗಿಲ್ಲ. ಗುಣಾಕಾರದಲ್ಲಿ ಹೌದು, ಸಹವರ್ತನೀಯವಾಗಿದೆ. ಭಾಗಾಕಾರದಲ್ಲಿ ಸಹವರ್ತನೀಯವಾಗಿಲ್ಲ. ಹಾಗೆ ಪೂರ್ಣಾಂಕಗಳು ಸಂಕಲನದಲ್ಲಿ ಸಹವರ್ತನೀಯವಾಗಿದೆ, ವ್ಯವಕಲನದಲ್ಲಿ ಪೂರ್ಣಾಂಕಗಳು ಸಹವರ್ತನೀಯವಾಗಿದೆಯಾ? ನಾವು ಕಲ್ತಿದ್ದೇವಲ್ವಾ, ನೆನಪುಂಟ ನಿಮಗೆ? ಪೂರ್ಣಾಂಕಗಳು ಸಹವರ್ತನೀಯವಾಗಿದೆಯಾ ವ್ಯವಕಲನದಲ್ಲಿ? ಇಲ್ಲ, ಅದು ಕೂಡ ಏನಾಗ್ತದೆ, ಉತ್ತರ ಬೇರೆ ಬೇರೆ ಬರ್ತದೆ ನಮಗೆ ಅಲ್ವಾ, ಸರಿ ಬರುವುದಿಲ್ಲ. ಹಾಗಾದ್ರೆ ಇಲ್ಲ. ಆ ಗುಣಾಕಾರದಲ್ಲಿ ಹೌದು, ಇದು ಸಹವರ್ತನೀಯವಾಗಿದೆ. ಆದ್ರೆ ಭಾಗಾಕಾರದಲ್ಲಿ ಇಲ್ಲ, ಏನಾಗಿಲ್ಲ, ಸಹಪರಿವರ್ತನೀಯವಾಗಿಲ್ಲ ಅಂತ ಹೇಳ್ಬಹುದು. ಹಾಗೆಯೇ ನಾವು ಭಾಗಲಬ್ಧ ಸಂಖ್ಯೆಗಳನ್ನ ತೆಗೆದುಕೊಂಡು ಕಲ್ತಿದ್ದೇವೆ. ಸಂಕಲನದಲ್ಲಿ ಇದು ಸಹವರ್ತನೀಯವಾಗಿದೆಯಾ? ಹೌದು, ಸಹವರ್ತನೀಯವಾಗಿದೆ. ವ್ಯವಕಲನದಲ್ಲಿ ಇಲ್ಲ, ಉತ್ತರ ಬೇರೆ ಬರ್ತದೆ. ಹಾಗೆ ಗುಣಾಕಾರದಲ್ಲಿ ಹೌದು, ಸಹವರ್ತನೀಯವಾಗಿದೆ. ಆದ್ರೆ ಭಾಗಾಕಾರದಲ್ಲಿ ಏನಾಗುದಿಲ್ಲ, ಸಹವರ್ತನೀಯವಾಗಿರುವುದಿಲ್ಲ, ಇಲ್ಲ ಅಲ್ವಾ? ಇದನ್ನ ನಾವು ಏನ್ ಮಾಡಿದ್ದೇವೆ, ಕಳೆದ ತರಗತಿಯಲ್ಲಿ ಕಲ್ತಿದ್ದೇವೆ. ಸೊ ಇವತ್ತಿನ ತರಗತಿಯಲ್ಲಿ ನಾವು ಮೊದಲಿಗೆ ಸೊನ್ನೆಯ ಪಾತ್ರ ಏನು ಅನ್ನೋದನ್ನ ಕಲಿಯುವ, ಆಯ್ತಾ? ಸಂಕಲನದ ಅನನ್ಯತಾಂಶ ಅಂತ ಹೇಳಿ ನಾವು ಕಲ್ತಿದ್ದೇವಲ್ವಾ? ಸೊ ಹಾಗೆಯೇ ಆ ಭಾಗಾಕಾರದಲ್ಲಿ ಕೂಡ, ಅಂದ್ರೆ ಸಂಕಲನದ ಅನನ್ಯತಾಂಶವನ್ನ, ಸಂಕಲನದ ಅನನ್ಯತಾಂಶ, ಅನನ್ಯತಾಂಶ ಅಂದ್ರೆ ಏನು? ಇಲ್ಲಿ ಸಂಕಲನದಲ್ಲಿ ನೋಡಿ, ನಾವು ಯಾವ್ದಾದ್ರೂ ಒಂದು ಸಂಖ್ಯೆಯನ್ನ ತೆಗೆದುಕೊಂಡು, ಈಗ ಸ್ವಾಭಾವಿಕ ಸಂಖ್ಯೆಗಳನ್ನ ತೆಗೆದುಕೊಂಡು ನಾವೀಗ ಸ್ವಾಭಾವಿಕ ಸಂಖ್ಯೆಗಳಿಗೆ ಮಾಡುವ, ಆ ಸ್ವಾಭಾವಿಕ ಸಂಖ್ಯೆಗಳನ್ನ ತೆಗೆದುಕೊಂಡು ನಾನಿಲ್ಲಿ ಬರಿತೇನೆ ನೋಡಿ, ಸ್ವಾಭಾವಿಕ ಸಂಖ್ಯೆ, ಸ್ವಾಭಾವಿಕ ಸಂಖ್ಯಾ ಗಣಕ್ಕೆ ಯಾವುದೇ ಒಂದು ಸಂಖ್ಯೆಗೆ ಈ ಒಂದು ಸ್ವಾಭಾವಿಕ ಸಂಖ್ಯೆಯನ್ನ ತೆಗೆದುಕೊಂಡು ಅದಕ್ಕೆ ಸೊನ್ನೆಯನ್ನ ಕೂಡಿಸಿದ್ರೆ ಅಥವಾ ಆ ಸೊನ್ನೆಗೆ ಸ್ವಾಭಾವಿಕ ಸಂಖ್ಯೆಯನ್ನ ಕೂಡಿಸಿದ್ರೆ ಬರುವ ಉತ್ತರ ಎಷ್ಟಾಗಿರ್ತದೆ? ಅದೇ ಉತ್ತರ ಆಗಿರ್ತದೆ. ಹಾಗೆಯೇ ಒಂದು ವೇಳೆ ನಾನು ಪೂರ್ಣ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳ ಗಣದಲ್ಲಿ ಸೊನ್ನೆ ಬರ್ತದೆ. ಅದೇ ರೀತಿ ಪೂರ್ಣ ಸಂಖ್ಯೆಗಳಿಗೆ ಯಾವುದೇ ಒಂದು ಪೂರ್ಣ ಸಂಖ್ಯೆಗೆ ಪೂರ್ಣ ಸಂಖ್ಯೆ ಯಾವುದು, ಆ ನಾನು ನಾ ಆರು ಅಂತ ಹೇಳಿ ತಕೊಳ್ತೇನೆ. ಆರು ಪ್ಲಸ್ ಸೊನ್ನೆ ಅಂದರೆ ಸೊನ್ನೆ ಪ್ಲಸ್ ಆರು, ಉತ್ತರ ಎಷ್ಟು ಬರ್ಬೇಕು? ಆರೇ ಬರ್ಬೇಕು. ಅಂದ್ರೆ ಪೂರ್ಣ ಸಂಖ್ಯೆಯನ್ನು ತೆಗೆದುಕೊಂಡು ಸೊನ್ನೆಗೆ ಕೂಡಿಸಿದಾಗ ಕೂಡ ಬರುವ ಉತ್ತರ ಅದೇ ಆಗಿರ್ತದೆ. ಆ ಹಾಗೆ ಪೂರ್ಣಾಂಕಗಳ ಗಣಗಳನ್ನ, ಅಂದ್ರೆ ಪೂರ್ಣಾಂಕಗಳ ಒಂದು ಸಂಖ್ಯೆಯ ಗಣದಲ್ಲಿರುವ ಯಾವುದೇ ಒಂದು ಸಂಖ್ಯೆಯನ್ನು ತೆಗೆದುಕೊಂಡು ಮಾಡುದಾದ್ರೆ, ಉದಾಹರಣೆಗೆ ಮೈನಸ್ ಆರು ಪ್ಲಸ್ ಸೊನ್ನೆ ಅಥವಾ ಮೈನಸ್ ಆರು ಸೊನ್ನೆ ಪ್ಲಸ್ ಮೈನಸ್ ಆರು ಅಂತ ಕೂಡ ತಗೊಳ್ಬೋದು. ಅಂದ್ರೆ ಅದನ್ನ ಆಚೀಚೆ ಮಾಡುದಾದ್ರೆ ಸೊನ್ನೆ ಪ್ಲಸ್ ಮೈನಸ್ ಆರು ಬರುವ ಉತ್ತರ ಎಷ್ಟು? ಎರಡೂ ಕಡೆಗಳಲ್ಲಿ ಬರುವ ಉತ್ತರ ಮೈನಸ್ ಆರು ಆಗಿಯೇ ಇರ್ತದೆ. ಅಂದ್ರೆ ಅದೇ ಉತ್ತರ ಬರ್ತದೆ. ಹಾಗೆಯೇ ಪೂರ್ಣಾಂಕಗಳಾದ ನಂತರ ಯಾವ ಯಾವುದನ್ನ ಕಲ್ತ್ವಿ ನಾವು? ಭಾಗಲಬ್ಧ ಸಂಖ್ಯೆಗಳನ್ನ ಕಲ್ತ್ವಿ ಅಲ್ವಾ? ಭಾಗಲಬ್ಧ ಸಂಖ್ಯಾಗಣಗಳನ್ನ ಕಲ್ತ್ವಿ. ಹಾಗೆಯೇ ಭಾಗಲಬ್ಧ ಸಂಖ್ಯಾಗಣಕ್ಕೆ ಒಂದು ಬಾಗಿಸು ಎರಡು ಪ್ಲಸ್ ಸೊನ್ನೆ ಅಥವಾ ಸೊನ್ನೆ ಪ್ಲಸ್ ಒಂದು ಭಾಗಿಸು ಎರಡು, ಎರಡೂ ಕಡೆಗಳಲ್ಲಿ ಉತ್ತರ ಬರುವಾಗ ಬರುವ ಉತ್ತರ ಅದೇ ಆಗಿರ್ತದೆ. ಯಾವ ಸಂಖ್ಯೆಯನ್ನು ನಾವು ಸೊನ್ನೆಗೆ ಕೂಡಿಸ್ತೇವೆ ನೋಡಿ, ಅದೇ ಸಂಖ್ಯೆ ಆಗಿರುವ ಕಾರಣ ನಮಗೆ ನಾವಿದನ್ನ ಏನಂತ ಹೇಳ್ಬಹುದು? ಸಂ ಸಂಕಲನದ ಅನನ್ಯತಾಂಶ ಅಂತ ಹೇಳ್ಬಹುದು. ಸೊನ್ನೆಯನ್ನು ಭಾಗಲಬ್ಧ ಸಂಖ್ಯೆಗಳ ಸಂಕಲನದ ಅನನ್ಯತಾಂಶ ಅಂತ ಹೇಳ್ತೇವೆ. ಬೇರೆ ಸಂಖ್ಯೆಗಳಿಗೆ ಹೇಗೆ ಮಾಡಿ ನೋಡಿದ್ದೇವೆ ಹಾಗೆ ಇದು ಕೂಡ. ಇದನ್ನ ಹೇಗೆ ಹೇಳ್ಬಹುದು? ಸೊನ್ನೆಯನ್ನು ಸೊನ್ನೆಯನ್ನು ಭಾಗಲಬ್ಧ ಸಂಖ್ಯೆಗಳ ಭಾಗಲಬ್ಧ ಸಂಖ್ಯೆಗಳ ಸಂಕಲನದ ಅನನ್ಯತಾಂಶ ಸಂಕಲನದ ಅನನ್ಯತಾಂಶ ಎನ್ನುವರು. ಅಂದ್ರೆ ಭಾಗಲಬ್ಧ ಸಂಖ್ಯೆಗಳಿಗೆ ಕೂಡ ಸೊನ್ನೆ ಏನಾಗಿರ್ತದೆ? ಅನನ್ಯತಾಂಶ ಆಗಿರ್ತದೆ ಅಂತ ಹೇಳ್ಬಹುದು ನಾವು ಅಲ್ವಾ? ಯಾಕೆ ಹೇಳಿದ್ರೆ ಬೇರೆ ಸಂಖ್ಯೆಗಳಿಗೆ ಸೊನ್ನೆಯನ್ನ ಕೂಡಿಸಿದ್ರೆ ಬರ್ತದೆ, ಆದ್ರೆ ಭಾಗಲಬ್ಧ ಸಂಖ್ಯೆಗಳಿಗೆ ಕೂಡ ಏನಾಗ್ತದೆ? ಅದೇ ಬರ್ತದೆ. ಈಗ ನೋಡಿ, ಇನ್ನೊಂದು ಸೊನ್ನೆಯ ಪಾತ್ರ ನೋಡಿ, ಗುಣಾಕಾರದ ಅನನ್ಯತಾಂಶ. ಇಲ್ಲಿ ಬರಿತೇನೆ, ಗುಣಾಕಾರದ ಅನನ್ಯತಾಂಶ. ಮೊದಲಿಗೆ ಸ್ವಾಭಾವಿಕ ಸಂಖ್ಯೆಗಳನ್ನ ಒಂದು ತೆಗೆದುಕೊಳ್ತೇನೆ. ಸ್ವಾಭಾವಿಕ ಸಂಖ್ಯೆಗಳ ಗಣದಿಂದ ಒಂದು ಸಂಖ್ಯೆಯನ್ನ ಆರಿಸಿಕೊಂಡು, ಅಂದ್ರೆ ಯಾವುದೇ ಒಂದು ಸಂಖ್ಯೆಯನ್ನ ಆರಿಸಿಕೊಂಡು ಒಂದರಿಂದ ಗುಣಿಸಿದಾಗ ಅಥವಾ ಒಂದಕ್ಕೆ ಅದೇ ಸಂಖ್ಯೆಯಿಂದ ಗುಣಿಸಿದಾಗ ಬರುವ ಉತ್ತರ ಅದೇ ಆಗಿರ್ತದೆ. ಹಾಗೆಯೇ ನೆಕ್ಸ್ಟ್ ನಾವು ಕಲ್ತಂತಹದ್ದು ಪೂರ್ಣ ಸಂಖ್ಯೆಗಳ ಗಣ. ಹಾಗೆಯೇ ಪೂರ್ಣ ಸಂಖ್ಯೆಗಳ ಗಣದಿಂದ ಒಂದು ಸಂಖ್ಯೆಯನ್ನ ಆರಿಸಿ ಯಾವುದೇ ಸಂಖ್ಯೆ ಆಗ್ತದೆ, ಅದಕ್ಕೆ ಒಂದರಿಂದ ಗುಣಿಸಿದಾಗ ಅಥವಾ ಒಂದಕ್ಕೆ ಅದರಿಂದ ಗುಣಿಸಿದಾಗ ಬರುವ ಉತ್ತರ ಕೂಡ ಏನಾಗ್ತದೆ, ಅದೇ ಆಗ್ತದೆ. ಹಾಗೆಯೇ ಪೂರ್ಣಾಂಕಗಳ ಗಣದಿಂದಲೂ ಕೂಡ ನಾನು ಒಂದು ಸಂಖ್ಯೆಯನ್ನ ತೆಗೆದುಕೊಳ್ಬೇಕಂತ ಇದ್ದೇನೆ. ಸೊ ಯಾವುದೇ ಸಂಖ್ಯೆ ಆಗ್ತದೆ ಪೂರ್ಣಾಂಕಗಳ ಗಣದಿಂದ, ಸಂಖ್ಯಾ ಗಣದಿಂದ ಯಾವುದೇ ಸಂಖ್ಯೆಯನ್ನ ನೀವು ತೆಗೆದುಕೊಂಡಾಗ, ಅಂದ್ರೆ ಮೈನಸ್ ಆರು ಅಂತ ತೆಗೆದುಕೊಂಡು ಒಂದರಿಂದ ಗುಣಿಸಿ ಒಂದಕ್ಕೆ ಅದೇ ಮೈನಸ್ ಆರನ್ನು ಗುಣಿಸಿ ಬರುವ ಉತ್ತರ ನಿಮಗೆ ಎರಡೂ ಕಡೆಗಳಲ್ಲಿ ಬರುವ ಉತ್ತರ ಅದೇ ಆಗಿರ್ತದೆ ಅಲ್ವಾ? ಸೊ ಅಂದ್ರೆ ಇಲ್ಲಿ ಕೂಡ ಹಾಗೆ ಆಗ್ತದೆ ಅಂತ. ಹಾಗೆ ಭಾಗಲಬ್ಧ ಸಂಖ್ಯೆಗಳಲ್ಲಿ ಕೂಡ ನಾವು ಮಾಡಿ ನೋಡುವ. ಭಾಗಲಬ್ಧ ಸಂಖ್ಯೆಗಳಲ್ಲಿ ಬರ್ತದ ಇಲ್ವಾ ಗೊತ್ತಿಲ್ಲ ನನಗೆ, ಆದ್ರೆ ನಾವು ಮಾಡಿ ನೋಡುವ. ಭಾಗಲಬ್ಧ ಸಂಖ್ಯೆಗಳನ್ನ ತೆಗೆದುಕೊಂಡು ಯಾವುದೇ ಒಂದು ಭಾಗಲಬ್ಧ ಸಂಖ್ಯೆಯನ್ನ ತೆಗೆದುಕೊಂಡು ಅದಕ್ಕೆ ಒಂದರಿಂದ ಗುಣಿಸಿದಾಗ ಅದಕ್ಕೆ ಒಂದರಿಂದ ಗುಣಿಸಿದಾಗ ಬರುವ ಉತ್ತರ ಅದೇ ಆಗುವ ಕಾರಣ, ಅಂದ್ರೆ ಬರುವ ಉತ್ತರ ಅದೇ ಆದ ಕಾರಣ ಇದನ್ನು ಒಂದನ್ನ ಏನಂತ ಹೇಳ್ತೇವೆ, ಬಾ ಭಾಗಲಬ್ಧ ಸಂಖ್ಯೆಗಳ ಗುಣಾಕಾರದ ಅನನ್ಯತಾಂಶ ಅಂತ ಹೇಳ್ತೇವೆ. ಸೊ ನಾವೀಗ ಇದಕ್ಕೆ ಬರಬಹುದು. ಹಾಗಾದರೆ ನಾವಿಲ್ಲಿ ಬರಿಬಹುದು ಸಂಖ್ಯೆ ಒಂದು, ಸಂಖ್ಯೆ ಒಂದನ್ನು ಭಾಗಲಬ್ಧ ಸಂಖ್ಯೆಗಳ ಭಾಗಲಬ್ಧ ಸಂಖ್ಯೆಗಳ ಗುಣಾಕಾರದ ಅನನ್ಯತಾಂಶ ಗುಣಾಕಾರದ ಅನನ್ಯತಾಂಶ ಎನ್ನುತ್ತೇವೆ. ಅಂದ್ರೆ ಗುಣಾಕಾರದಲ್ಲಿ ಅಂದ್ರೆ ಭಾಗಲಬ್ಧ ಸಂಖ್ಯೆಗಳಿಗೆ ಒಂದನ್ನು ಗುಣಿಸಿದಾಗ ಬರುವ ಉತ್ತರ ಏನಾಗಿರ್ತದೆ, ಅದೇ ಆಗಿರ್ತದೆ. ಇದಿಷ್ಟು ಒಂದರ ಮಹತ್ವವನ್ನ ಕಲ್ತ್ವಿ. ಈಗ ನಾವೊಂದು ಹೊಸ ಒಂದು ಅಹ್ ಗುಣ ಧರ್ಮವನ್ನ ಕಲಿತಾ ಇದ್ದೇವೆ, ಅದುವೇ ಭಾಗಲಬ್ಧ ಸಂಖ್ಯೆಗಳ ವಿತರಣಾ ನಿಯಮ. ಭಾಗಲಬ್ಧ ಭಾಗಲಬ್ಧ ಸಂಖ್ಯೆಗಳ ವಿತರಣಾ ನಿಯಮ, ಡಿಸ್ಟ್ರಿಬ್ಯೂಷನ್ ಪ್ರಾಪರ್ಟಿ ಅಂತ ಹೇಳ್ತೇವೆ ನಾವಿದನ್ನ ಇಂಗ್ಲಿಷ್ನಲ್ಲಿ, ವಿತರಣಾ ನಿಯಮ. ಇದು ಹೇಗೆ? ಇದನ್ನ ನಾನು ಮೊದಲಿಗೆ ಆ ನಿಮ್ಗೆ ಒಂದು ಜನರಲ್ ಆಗಿ ನೋ ಇದರಲ್ಲಿ ಹೇಳ್ತೇನೆ, ಜನರಲ್ ಆಗಿ ಹೇಳ್ತೇನೆ, ಮತ್ತೆ ನಾವೊಂದು ಸಂಖ್ಯೆಗಳನ್ನ ತೆಗೆದುಕೊಂಡು ಬರೆಯುವ, ಆಯ್ತಾ? ಎ ಬಿ ಮತ್ತು ಸಿಗಳು ಯಾವುದೇ ಭಾಗಲಬ್ಧ ಸಂಖ್ಯೆಗಳಾಗಿದ್ದರೆ, ಅಂದ್ರೆ ಇದು ಭಾಗಲಬ್ಧ ಸಂಖ್ಯೆಯಾಗಿದ್ದರೆ, ಯಾವುದು ಎ ಬಿ ಸಿ ಅನ್ನೋದು ಯಾವುದೇ ಒಂದು ಭಾಗಲಬ್ಧ ಸಂಖ್ಯೆಯಾಗಿದ್ದರೆ, ಆಯ್ತಾ, ಅದನ್ನು ಒಂದು ಭಾಗಲಬ್ಧ ಸಂಖ್ಯೆಯಾಗಿದ್ದರೆ ಎ ಗುಣಿಸು ಬಿ ಪ್ಲಸ್ ಸಿ ಅಂದರೆ ಎ ಗುಣಿಸು ಬಿ ಪ್ಲಸ್ ಎ ಗುಣಿಸು ಸಿ ಅಂತ ಹೇಳ್ಬೋದು. ನಾವದನ್ನ ಎ ಗುಣಿಸು ಸಿ ಅಂತ ಹೇಳಬಹುದು. ಅದೇ ಒಂದು ವೇಳೆ ಅದರ ನಡುವಲ್ಲಿ ಮೈನಸ್ ಚಿಹ್ನೆ ಇದ್ದರೆ ಆಗ ಕೂಡ ಆಗ್ತದೆ, ಎ ಗುಣಿಸು ಬಿ ಮೈನಸ್ ಎ ಗುಣಿಸು ಸಿ ಅಂತ ಹೇಳಿ. ಇದನ್ನ ವಿತರಣಾ ನಿಯಮ ಅಂತ ಹೇಳ್ತಾರೆ. ಇದಕ್ಕೆ ನಾವು ಒಂದು ಉದಾಹರಣೆಯನ್ನ ಮಾಡ್ಲಿದ್ದೇವೆ, ಆಯ್ತಾ. ಉದಾಹರಣೆಯನ್ನ ತೆಗೆದುಕೊಂಡು ವಿತರಣಾ ನಿಯಮ ಬರ್ತದಾ ಅಂತ ಹೇಳಿ ನೋಡ್ಲಿಕ್ಕಿದ್ದೇವೆ. ಹಾಗಾದ್ರೆ ಇಲ್ಲಿ ಜಾಗ ಇಲ್ಲ, ಅಂದ್ರೆ ವಿತರಣಾ ನಿಯಮ ಮಾಡ್ಬೇಕಾದ್ರೆ ದೊಡ್ಡದುಂಟಲ್ವಾ. ಸೊ ನೆಕ್ಸ್ಟ್ ಪೇಜಿಗೆ ನಾನು ಹೋಗ್ತೇನೆ, ಒಂದು ಉದಾಹರಣೆ ತೆಗೆದುಕೊಳ್ತಾ ಇದ್ದೇನೆ. ನೋಡಿ, ನಾವೀಗ ಎ ಬಿ ಸಿ ಅಂತ ನಮ್ಮದು ಏನಿದೆ, ಎ ಎ ಗುಣಿಸು ಹೇಗೆ ಹೇಳ್ತಾರೆ ವಿತರಣಾ ನಿಯಮ ಯಾವುದು, ಎ ಗುಣಿಸು ಗುಣಿಸು ಅಂತ ಹೇಳಿದ್ರೆ ಏನು, ಎ ಗುಣಿಸು ಎ ಬಿ ಪ್ಲಸ್ ಸಿ ಅಲ್ವಾ. ಗುಣಿಸು ಅಂತ ಹೇಳಿದ್ರೆ ಬ್ರಾಕೆಟ್ ಬಿ ಪ್ಲಸ್ ಸಿ ಆದ್ರೆ ಎ ಗುಣಿಸು ಬಿ ಪ್ಲಸ್ ಎ ಗುಣಿಸು ಸಿ ಅನ್ನೋದು. ಈಗ ಎ ಅಂತ ಹೇಳಿದ್ರೆ ಒಂದು ಸಂಖ್ಯೆ ತಕೊಳ್ತೇನೆ ನಾನು, ಮೈನಸ್ ಮೂರು ಭಾಗಿಸು ನಾಲ್ಕು, ಹಾಗೆ ಬಿ ಅಂದರೆ ಎರಡು ಭಾಗಿಸು ಮೂರು, ಹಾಗೆ ಸಿ ಅಂದರೆ ಮೈನಸ್ ಐದು ಭಾಗಿಸು ಆರು. ಈಗ ಇದನ್ನ ನಾವೀಗ ಮಾಡಬೇಕು. ಹಾಗೆಯೇ ಮಾಡುವ, ಹೇಗೆ ಅಲ್ಲಿ ಕೊಟ್ಟ ಹಾಗೆಯೇ ಎ ಅಂತ ಹೇಳಿದ್ರೆ ಮೈನಸ್ ಮೂರು ಭಾಗಿಸು ನಾಲ್ಕು ಗುಣಿಸು ಅಲ್ವಾ ಬ್ರಾಕೆಟ್ ಬಿ, ಬಿನ ವ್ಯಾಲೆ ಬೆಲೆ ಎಷ್ಟು, ಎರಡು ಭಾಗಿಸು ಮೂರು ಅಥವಾ ಮೂರನೇ ಎರಡು ಪ್ಲಸ್ ಮೈನಸ್ ಐದು ಭಾಗಿಸು ಆರು ಅಲ್ವಾ. ಇಲ್ಲಿಗೆ ನೋಡಿ, ಇಲ್ಲಿ ಎರಡು ಕಡೆ ಬ್ರಾಕೆಟ್ ಇರುವ ಕಾರಣ, ಇಲ್ಲಿ ಮೈನಸ್ ಇರುವ ಕಾರಣ ಬ್ರಾಕೆಟ್ ಹಾಕಿದ್ದೇನೆ ನಾನು. ಸೊ ಹಾಗಾಗಿ ನಾನು ಇಲ್ಲಿ ಏನ್ ಮಾಡ್ತೇನೆ, ಇದನ್ನು ತೆಗಿತೇನೆ, ಇದನ್ನ ಈ ಬ್ರಾಕೆಟ್ ಅನ್ನ ಪುಷ್ಪಾವರಣವನ್ನ ಹಾಕ್ತೇನೆ. ಆ ಅಂದರೆ ಅಲ್ವಾ ಎ ಗುಣಿಸು ಬಿ, ಎ ಎಲ್ಲಿದೆ ಮೈನಸ್ ಮೂರು ಭಾಗಿಸು ನಾಲ್ಕು ಗುಣಿಸು ಬಿ ಎರಡು ಭಾಗಿಸು ಮೂರು, ಇದಕ್ಕೊಂದು ಬ್ರಾಕೆಟ್ ಪ್ಲಸ್ ಮೈನಸ್ ಮೂರು ಭಾಗಿಸು ನಾಲ್ಕು ಗುಣಿಸು ಮೈನಸ್ ಐದು ಭಾಗಿಸು ಆರು, ಇದಕ್ಕೊಂದು ಬ್ರಾಕೆಟ್. ಮೊದಲಿಗೆ ನಾವು ಎಡಬದಿಯನ್ನ ತೆಗೆದುಕೊಳ್ಳೋಣ, ಎಡಬದಿಯನ್ನ ಸಾಲ್ವ್ ಮಾಡೋಣ. ಎಡಬದಿ ಎಡಬದಿಯನ್ನು ಸರಳೀಕರಿಸಿದಾಗ ಆಯ್ತಾ, ಎಡಬದಿ ನೋಡಿ ಮೈನಸ್ ಮೂರು ಭಾಗಿಸು ನಾಲ್ಕು ಇದೆ, ಮತ್ತೆ ಬ್ರಾಕೆಟ್ ಇದೆ ಎರಡು ಭಾಗಿಸು ಮೂರು ಪ್ಲಸ್ ಮೈನಸ್ ಐದು ಭಾಗಿಸು ಆರು ಇದೆ. ಈಗ ಪ್ಲಸ್ ಮತ್ತು ಮೈನಸ್ ಇದ್ದಾಗ ಏನಾಗ್ತದೆ ಇಲ್ಲಿ? ಪ್ಲಸ್ ಮತ್ತು ಮೈನಸ್ ಇದ್ದಾಗ ಚಿಹ್ನೆ ಬದಲಾವಣೆ ಆಗ್ತದೆ. ಹಾಗಾಗಿ ಮೈನಸ್ ಮೂರು ಭಾಗಿಸು ನಾಲ್ಕು ಹಾಗೇ ಇರ್ತದೆ, ಬ್ರಾಕೆಟ್ ಹಾಗೆ ಇರ್ತದೆ, ಎರಡು ಭಾಗಿಸು ಮೂರು ಇರ್ತದೆ, ಮೈನಸ್ ಮೈನಸ್ ಪ್ಲಸ್ ಯಾವತ್ತು ಮೈನಸ್ಸೇ, ಮೈನಸ್ ಐದು ಭಾಗಿಸು ಆರು ಆಗ್ತದೆ. ಈಗ ನಾವಿದನ್ನ ಏನ್ ಮಾಡ್ಬೇಕು? ಕಳಿಬೇಕು ಅಲ್ವಾ? ಕಳಿಯುವುದು ಹೇಗೆ ನೋಡಿ, ಕಳಿವಾಗ ಅಥವಾ ಕೂಡಿಸುವಾಗ ಯಾವತ್ತು ಕ್ರಾಸ್ ಮಲ್ಟಿಪ್ಲಿಕೇಶನ್ ಅಲ್ವಾ? ಸೊ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಬೇಕು. ಇದನ್ನ ನಾನು ಮುಂದುವರಿದು ಇಲ್ಲಿ ಬರಿತೇನೆ. ಮೈನಸ್ ಮೂರು ಭಾಗಿಸು ನಾಲ್ಕು, ಬ್ರಾಕೆಟ್ ಹಾಗೆ ಹಾಕ್ತೇನೆ, ಆರು ಎರಡ್ಲಿ ಹನ್ನೆರಡು ಮೈನಸ್ ಮೂರೈದ್ಲಿ ಹದಿನೈದು ಭಾಗಿಸು ಮೂರು ಆರ್ಲಿ ಹದಿನೆಂಟು ಅಲ್ವಾ? ಸೊ ಹೀಗೆ ಮಾಡಬಹುದು, ಅಥವಾ ನಾವ್ ಯಾವತ್ತೂ ಹಾಗೆ ಕೂಡ ಮಾಡಬಹುದು, ಮತ್ತೆ ಬೇ ನಮ್ಗೆ ಬೇಕಾದ ಹಾಗೆ ಕೂಡ ಮಾಡಬಹುದು. ಸೊ ಏನ್ ಮಾಡ್ಬೋದು ನಾವು ನೋಡಿ, ಇದನ್ನಿಷ್ಟಾದ ನಂತರ ಹ್ಮ್ ಮೈನಸ್ ಮೂರು ಭಾಗಿಸು ನಾಲ್ಕು, ಹನ್ನೆರಡರಿಂದ ಹದಿನೈದನ್ನ ಕಳೆದಾಗ ಬರುವ ಉತ್ತರ ಮೈನಸ್ ಮೂರು ಆಗ್ತದೆ, ಭಾಗಿಸು ಹದಿನೆಂಟು ಆಗ್ತದೆ. ಬ್ರಾಕೆಟ್ ಯಾವತ್ತು ಏನನ್ನ ಸೂಚಿಸ್ತದೆ? ಗುಣಾಕಾರವನ್ನ ಸೂಚಿಸ್ತದೆ. ಹಾಗಾದ್ರೆ ಇದು ಏನಾಗ್ತದೆ ಇಲ್ಲಿ? ಗುಣಾಕಾರ ಗುಣಿಸು ಆಗ್ತದೆ. ಮೈನಸ್ ಮೂರು ಮೈನಸ್ ಮೂರು ಒಂಬತ್ತು, ಮೂರ್ ಮೂರ್ಲಿ ಒಂಬತ್ತು, ನಾಲ್ಕು ಹದಿನೆಂಟ್ಲಿ ಎಷ್ಟು? ಎಂಟು ಗುಣಿಸು ನಾ ಹದಿನೆಂಟು ಗುಣಿಸು ನಾಲ್ಕು ಎಷ್ಟು ಬರ್ತದೆ? ನಾಲ್ಕೊಂದೇ ನಾಲ್ಕು ಏಳು ಎಪ್ಪತ್ತ ಎರಡು, ಎಪ್ಪತ್ತ ಎರಡು ಬರ್ತದೆ. ಇದು ಉತ್ತರ ಆಗ್ತದೆ. ಇಲ್ಲಿಗೆ ಯಾವ್ದ್ರದ್ದು ನಾವು ಕಾಲಿದು ಎಡಬದಿಯನ್ನು ಮಾಡಿದ್ವಿ, ಈಗ ಎಡಬದಿಯನ್ನು ಸಾಲ್ವ್ ಮಾಡಿದ್ವಿ. ಬಲಬದಿಯನ್ನು ಅಂತ ಹೇಳಿ ಬರೆಯುವ ಬಲಬದಿಯಲ್ಲಿ ಬಲಬದಿಯಲ್ಲಿ ಏನಿತ್ತು ಮೊದಲು ಅದನ್ನ ಬರಿತೇನೆ. ಮೈನಸ್ ಮೂರು ಭಾಗಿಸು ನಾಲ್ಕು ಗುಣಿಸು ನೋಡಿ ಎರಡು ಭಾಗಿಸು ಮೂರು ಅಲ್ವಾ, ಎರಡು ಭಾಗಿಸು ಮೂರು ಇಲ್ಲಿ ಪ್ಲಸ್ ಮೈನಸ್ ಮೂರು ಭಾಗಿಸು ನಾಲ್ಕು ಗುಣಿಸು ಮೈನಸ್ ಐದು ಭಾಗಿಸು ಆರು, ಮೈನಸ್ ಮೂರು ಭಾಗಿಸು ನಾಲ್ಕು ಗುಣಿಸು ಮೈನಸ್ ಐದು ಭಾಗಿಸು ಆರು, ಕರೆಕ್ಟ್ ಅಲ್ವಾ? ಈಗ ನಾವೇನ್ ಮಾಡ್ಬೇಕು? ಇದನ್ನ ಗುಣಿಸಬೇಕು. ಗುಣಿಸುವುದು ಈಸಿ ಯಾವಾಗೂ. ಮೈನಸ್ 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 ಪ್ಲಸ್ ಮೂರೆರಡ್ಲಿ ಆರು, ನಾಲ್ಕು ಮೂರ್ಲಿ ಹನ್ನೆರಡು, ಇಲ್ಲಿ ಮೈನಸ್ ಆಯ್ತಾ, ಇಲ್ಲಿ ಪ್ಲಸ್ ಚಿಹ್ನೆ ಉಂಟು ಮಧ್ಯದಲ್ಲಿ, ಅದನ್ನ ಹಾಗೆ ಹಾಕ್ಬೇಕು. ಮೂರೈದ್ಲಿ ಹದಿನೈದು, ಮೈನಸ್ ಮೈನಸ್ ಪ್ಲಸ್ ಆಗ್ತದೆ, ನಾಲ್ಕು ಆರ್ಲಿ ಇಪ್ಪತ್ತ ನಾಲ್ಕು, ಇದು ಪ್ಲಸ್ ಆಗ್ತದೆ. ಸೊ ಹಾಗಾಗಿ ನೋ ಪ್ರಾಬ್ಲಮ್ ಇಲ್ಲಿ. ಈಗ ಕೂಡಿಸಬೇಕು, ಕ್ರಾಸ್ ಮಲ್ಟಿಪ್ಲಿಕೇಶನ್ ಆಗದ ಹಾಗೆ ಮಾಡ್ಬೋದು.
ಹನ್ನೆರಡು ಮತ್ತು ಇಪ್ಪತ್ತ ನಾಲ್ಕರ ಲಸ ತೆಗಿಬಹುದು, ಅದು ಕೂಡ ಆಗ್ತದೆ. ಹನ್ನೆರಡು ಮತ್ತು ನಾಲ್ಕರ ಲಸ ಯಾವ ಯಾವ್ದ್ರಲ್ಲಿ ಹೋಗ್ತದೆ? ಎರಡ್ ಎರಡರಲ್ಲಿ ಹೋಗ್ತದೆ. ಎರಡು ಆರ್ಲಿ ಎರಡು ಹನ್ನೆರಡ್ಲಿ, ಪುನಃ ಎರಡರಲ್ಲಿ ಹೋಗ್ತದೆ, ಮೂರ್ಲಿ ಎಷ್ಟ್ಲಿ ಆರ್ಲಿ, ಪುನಃ ಇದು ಮೂರಲ್ಲಿ ಹೋಗ್ತದೆ, ಒಂದ್ಲಿ ಎರಡ್ಲಿ, ಎರಡರಲ್ಲಿ ಹೋಗ್ತದೆ, ಒಂದ್ಲಿ ಒಂದ್ಲಿ. ಸೊ ಮೂ ಎರಡೆರಡು ಎರಡೆರಡ್ಲಿ ನಾಲ್ಕು, ನಾಲ್ಕು ಮೂರ್ಲಿ ಹನ್ನೆರಡು, ಹನ್ನೆರಡು ಹನ್ನೆರಡೆರಡ್ಲಿ ಇಪ್ಪತ್ತ ನಾಲ್ಕು, ಲಸ ಇಪ್ಪತ್ತ ನಾಲ್ಕು ಬಂತು. ಇಪ್ಪತ್ ಹನ್ನೆರಡು ಎಷ್ಟ್ಲಿ ಇಪ್ಪತ್ನಾಲ್ಕು, ಎರಡ್ಲಿ ಇಪ್ಪತ್ತ ನಾಲ್ಕು ಅಲ್ವಾ? ಸೊ ಹಾಗೆ ಗುಣಿಸಿ ನೋಡೋಣ, ಏನಾಗ್ತದೆ ಅಂತ ಹೇಳಿದ್ರೆ ಮೈನಸ್ ಹನ್ನೆರಡು ಪ್ಲಸ್ ಇಪ್ಪತ್ನಾಲ್ಕು ಎಷ್ಟು ಇಪ್ಪತ್ನಾಲ್ಕು ಒಂದ್ಲಿ ಇದು ಹದಿನೈದು, ಪ್ಲಸ್ ಹನ್ನೆರಡು ಪ್ಲಸ್ ಹನ್ನೆರಡು ಪ್ಲಸ್ ಹದಿನೈದು ಎಷ್ಟು ಬರ್ತದೆ? ಉತ್ತರ ನೋಡಿ, ಇದೆಷ್ಟು ಬರ್ತದೆ? ಹೀಗೆ ಮಾಡುವಾಗ ಮೈನಸ್ ಮೂರು ಬರ್ತದಲ್ಲ, ಮೈನಸ್ ಮೂರು ಭಾಗಿಸು ಇಪ್ಪತ್ತ ನಾಲ್ಕು. ಒಂದ್ ನಿಮಿಷ ನೋಡಿ, ಇದರಲ್ಲಿ ಸ್ವಲ್ಪ ಚೇಂಜಸ್ ಮಾಡಿದೆ ನಾನು. ಏನಂತ ಹೇಳಿದ್ರೆ, ನಾನು ಆಗ ಡೈರೆಕ್ಟ್ ಗುಣಿಸಿದ್ದೆ, ಈಗ ನಾನು ಲಾಸ ತೆಗೆದು ಮಾಡಿದೆ. ಇದು ನೋಡಿ ಸ್ವಲ್ಪ ಚೇಂಜಸ್ ಮಾಡಿ, ನೀವು ಆಗ ಏನ್ ಬರ್ದಿದ್ದೀರಾ ಅದನ್ನ ನೋಡಿ. ಇಲ್ಲಿ ಮೂರು ಮತ್ತು ಆರರ ಲಾಸ ಆರೇ ಆಗ್ತದೆ ಅಲ್ವಾ? ಮೂರೆರಡ್ಲಿ ಎಷ್ಟು, ಮೂರೆರಡ್ಲಿ ಆರು. ಸೊ ಮೇಲೆ ಅಂಶಕ್ಕೆ ಎರಡರಿಂದ ಗುಣಿಸ್ಬೇಕು, ಎರಡೆರಡ್ಲಿ ನಾಲ್ಕು ಬರ್ತದೆ. ಮೈನಸ್ ಚಿಹ್ನೆ ಅದನ್ನ ಹಾಕಿದೆ. ಆರೆಷ್ಲಿ ಆರು ಲಸ ಒಂದ್ಲಿ, ಸೊ ಐದೊಂದ್ಲಿ ಐದು, ಕಳೆಯುವಾಗ ಮೈನಸ್ ಒಂದು ಬರ್ತದೆ. ಮತ್ತೆ ಹೊರಗಿನದಕ್ಕೆ ಮತ್ತೆ ಒಳಗಿನದಕ್ಕೆ ಗುಣಿಸುವಾಗ ನಮಗೆ ಮೂರು ಭಾಗಿಸಿ ಇಪ್ಪತ್ತ ನಾಲ್ಕು ಬರ್ತದೆ, ಮೈನಸ್ ಮೈನಸ್ ಪ್ಲಸ್ ಆಗುವ ಕಾರಣ. ಇಲ್ಲಿ ನೋಡಿ, ಆಗ ಮೈನಸ್ ಮೂರು ಬರ್ದಿದೆ, ಆಕ್ಚುಲಿ ಅದು ಪ್ಲಸ್ ಆಗ್ಬೇಕು, ಯಾಕೆ ಹೇಳಿದ್ರೆ ದೊಡ್ಡ ಸಂಖ್ಯೆಯ ಚಿಹ್ನೆ ಹಾಕುದು. ಸೊ ಅದನ್ನ ಅದೊಂದು ಸರಿ ಮಾಡಿದೆ, ಅದನ್ನ ಮಾಡಿಕೊಳ್ಳಿ. ಸೊ ಇದಿಷ್ಟು ಯಾವುದು ಡಿಸ್ಟ್ರಿಬ್ಯೂಷನ್ ಪ್ರಾಪರ್ಟಿ ಅಂತ. ಡಿಸ್ಟ್ರಿಬ್ಯೂಷನ್ ಪ್ರಾಪರ್ಟಿಯಲ್ಲಿ ಕೂಡ ಹಾಗೆ ಕರೆಕ್ಟ್ ಆಗಿ ಬರ್ತದೆ, ಆಯ್ತಾ? ಈಗ ನಾವು ಆ ಅಭ್ಯಾಸಕ್ಕೆ ಹೋಗುವ, ಅಭ್ಯಾಸದ ಕ್ವಶನ್ ಅನ್ನ ಸಾಲ್ವ್ ಮಾಡಿ. ಓಕೆ, ನಾವೀಗ ಮೊದಲನೆಯ ಅಭ್ಯಾಸ ಅಂದ್ರೆ ಅಭ್ಯಾಸ ಒಂದು ಪಾಯಿಂಟ್ ಒಂದನ್ನ ಮಾಡೋಣ. ಇವುಗಳಲ್ಲಿ ಬಳಸಲಾಗಿರುವ ಗುಣಾಕಾರದ ಗುಣ ಲಕ್ಷಣಗಳನ್ನ ಹೆಸರಿಸ್ಲಿಕ್ಕೆ, ನಮ್ಗೇನ್ ಮಾಡ್ಲಿಕ್ಕಿಲ್ಲ, ಆ ಲಕ್ಷಣಗಳನ್ನ ಹೆಸರಿಸ್ಲಿಕ್ಕೆ ಮಾತ್ರ. ಸೊ ಮೊದಲನೆಯದು ನೋಡಿ, ಮೈನಸ್ ನಾಲ್ಕು ಭಾಗಿಸು ಐದು ಗುಣಿಸು ಒಂದು ಅಂದರೆ ಒಂದು ಗುಣಿಸು ಮೈನಸ್ ನಾಲ್ಕು ಭಾಗಿಸು ಐದು, ಉತ್ತರ ಬರ್ತದೆ ಮೈನಸ್ ನಾಲ್ಕು ಭಾಗಿಸು ಐದು ಅಂತ ಹೇಳಿ. ಹಾಗಾದ್ರೆ ಇದು ಗುಣಾಕಾರದ ಯಾವ ಗುಣಲಕ್ಷಣ? ಇದು ಗುಣಾಕಾರದ ಅನನ್ಯತಾಂಶ ಅಲ್ವಾ? ಗುಣಾಕಾರದ ಅನನ್ಯತೆ ಅಥವಾ ಅನನ್ಯತಾಂಶ ಅಂತಲೇ ಹೇಳ್ಬಹುದು ನಾವು.
ಅನನ್ಯತಾಂಶ ಅನನ್ಯತಾಂಶ ಇದು ನೋಡಿ, ಹದಿಮೂರು ಮೈನಸ್ ಹದಿಮೂರು ಭಾಗಿಸು ಹದಿನೇಳು ಗುಣಿಸು ಎರಡು ಗುಣಿಸು ಎರಡು ಭಾಗಿಸು ಏಳು ಅಂದರೆ ಎರಡು ಭಾಗಿಸು ಏಳು ಗುಣಿಸು ಮೈನಸ್ ಹದಿಮೂರು ಭಾಗಿಸು ಏಳು. ಇದು ಹೇಗಿದೆ ನಮಗೆ? ಎ ಗುಣಿಸು ಬಿ ಅಂದರೆ ಬಿ ಗುಣಿಸು ಸಿ ಅನ್ನೋ ರೀತಿಯಲ್ಲಿ ಇದೆ ಅಲ್ವಾ? ಹಾಗಾದ್ರೆ ಇದು ಯಾವ ನಿಯಮ? ಯಾವ ನಿಯಮದಲ್ಲಿ ನಾವು ಈ ರೀತಿ ಕಲ್ತಿದ್ದೇವೆ? ನೆನಪುಂಟ ನಿಮಗೆ? ಇದು ಭಾಗಾಕಾರದ ಭಾಗಲಬ್ಧ ಸಂಖ್ಯೆಗಳ ಭಾಗಾಕಾರದ ಅಲ್ಲ ಭಾಗಲಬ್ಧ ಸಂಖ್ಯೆಯ ಪರಿವರ್ತನೀಯ ಗುಣ ಅಲ್ವಾ? ಪರಿವರ್ತನೀಯ ಗುಣ ಇದು. ಪರಿವರ್ತನೀಯ ಗುಣದಲ್ಲಿ ಹೀಗೆ ಅಲ್ವಾ? ಪರಿವರ್ತನೀಯ ಗುಣ. ಹಾಗೆ ಇಲ್ಲೊಂದು ನೋಡಿ, ಮೈನಸ್ ಹತ್ತೊಂಬತ್ತು ಭಾಗಿಸಿ ಇಪ್ಪತ್ತೊಂಬತ್ತು ಗುಣಿಸು ಇಪ್ಪತ್ತೊಂಬತ್ತು ಭಾಗಿಸು ಹತ್ತೊಂಬತ್ತು. ಏನ್ ಮಾಡಿದ್ದಾರೆ ಇಲ್ಲಿ? ನೆಕ್ಸ್ಟ್ ಗುಣಿಸುವಾಗ ಸಂಖ್ಯೆಗಳನ್ನು ಉಲ್ಟಾ ಪಲ್ಟಾ ಮಾಡು ಮೈನಸ್ ಒಂದು ಆನ್ಸರ್ ಬರುವ ಹಾಗೆ ಮಾಡಿದ್ದಾರೆ. ಇದನ್ನ ನೋಡಿ, ಯಾವುದೇ ಒಂದು ಸಂಖ್ಯೆ ಮೈನಸ್ ಏಳು ಭಾಗಿಸು ಆರು ಅನ್ನೋ ಒಂದು ಸಂಖ್ಯೆ ಇದ್ರೆ ಆ ಸಂಖ್ಯೆಗೆ ಇದರ ಉಲ್ಟದಿಂದ ಅಂದ್ರೆ ಮೈನಸ್ ಆರು ಭಾಗಿಸು ಏಳು ಅಂದ್ರೆ ಅಂಶ ಕೆಳಗೆ ತಲೆ ಮೇಲೆ ಕಾಲ್ ಕೆಳಗೆ ಮಾಡಿ ಬರೀತಾರಲ್ಲ, ಅಂದ್ರೆ ಅಂಶ ಮೇಲೆ ಅಂಶ ಕೆಳಗೆ ಅಥವಾ ಛೇದ ಮೇಲೆ ಅಂಶ ಕೆಳಗೆ ಹೀಗೆ ಮಾಡಿ ಗುಣಿಸುವಾಗ ಬರುವಂತಹ ಸಂಖ್ಯೆ ಯಾವತ್ತು ಒಂದಾಗಿ ಇರ್ತದೆ. ಇದನ್ನ ವಿಲೋಮ ಅಂತ ಹೇಳ್ತಾರೆ, ಗುಣಾಕಾರದ ವಿಲೋಮ ಅಂತ ಹೇಳ್ತಾರೆ. ಅರ್ಥ ಆಯ್ತಾ? ಸೊ ಹಾಗಾಗಿ ಇದನ್ನ ನಾವು ಗುಣಾಕಾರದ ವಿಲೋಮ ಅಂತ ಹೇಳ್ತೇವೆ. ಉತ್ತರ ನಮ್ಗೆ ಅಲ್ಲಿ ಒಂದು ಬರ್ತದೆ, ಗುಣಾಕಾರದ ವಿಲೋಮ ವಿಲೋಮ ಆಯ್ತಾ? ಈಗ ಪ್ಲಸ್ ಎರಡು ಅನ್ನೋ ಒಂದು ಸಂಖ್ಯೆ, ಇದರ ವಿಲೋಮ ಬರಿ ಅಂತ ಹೇಳಿದ್ರೆ ಮೈನಸ್ ಎರಡು ಅಂತ ಬರಿತೇವೆ ನಾವು. ಇದು ಸಂಕಲನದ ವಿಲೋಮ ಆಯ್ತಾ? ಸಂಕಲನದ ವಿಲೋಮ ಆಗ್ತದೆ. ಗುಣಾಕಾರದ ವಿಲೋಮ ಏನಾಗ್ತದೆ? ಈಗ ಯಾವುದೇ ಒಂದು ಭಾಗಲಬ್ಧ ಸಂಖ್ಯೆಯನ್ನು ಕೊಟ್ಟು ಮೂರು ಭಾಗಿಸು ನಾಲ್ಕು ಇದರ ವಿಲೋಮ ಬರಿ ಅಂತ ಹೇಳಿದ್ರೆ, ಗುಣಾಕಾರದ ವಿಲೋಮ ಬರಿ ಅಂತ ಹೇಳಿದ್ರೆ, ಆ ಸಂಕಲನದ ವಿಲೋಮ ಅಂತ ಹೇಳಿದ್ರೆ ಮೈನಸ್ ಮೂರು ಭಾಗಿಸು ನಾಲ್ಕು, ಇದು ಸಂಕಲನದ ವಿಲೋಮ. ಅದೇ ಗುಣಾಕಾರದ ವಿಲೋಮ ಏನಾಗ್ತದೆ? ನಾಲ್ಕು ಭಾಗಿಸು ಮೂರು, ಇದು ಗುಣಾಕಾರದ ವಿಲೋಮ ಆಗ್ತದೆ. ಆಯ್ತಾ? ಗುಣಾಕಾರದ ವಿಲೋಮ ಆಗ್ತದೆ. ಇದನ್ನ ನಾವು ಇತ್ತು ನಮ್ಗೆ ಈ ಸಲ ಕೊಡ್ಲಿಲ್ಲ ಅದು, ಆದ್ರೆ ಇದೊಂದು ಇಂಪಾರ್ಟೆಂಟ್ ಆಯ್ತು, ಇದು ನಿಮ್ಗೆ ಬೇಕಾಗ್ತದೆ ಮುಂದಕ್ಕೆ, ಅದಕ್ಕೋಸ್ಕರ ಬರ್ತಕೊಳ್ಳಿ ಬುಕ್ಕಲ್ಲಿ ಅಷ್ಟೇ. ಈಗ ನಾವು ಎರಡನೇ ಪ್ರಶ್ನೆಗೆ ಹೋಗೋಣ ಬನ್ನಿ. ಒಂದು ಭಾಗಿಸು ಮೂರು ಗುಣಿಸು ಆರು ಗುಣಿಸು ನಾಲ್ಕು ಭಾಗಿಸು ಮೂರು, ಇದಕ್ಕೆ ಆರು ಮತ್ತು ನಾಲ್ಕು ಭಾಗಿಸು ಮೂರಕ್ಕೆ ಬ್ರಾಕೆಟ್ ಹಾಕಿದ್ದಾರೆ. ಅನ್ನು ಒಂದು ಭಾಗಿಸು ಮೂರು ಗುಣಿಸು ಆರು ಗುಣಿಸು ನಾಲ್ಕು ಭಾಗಿಸು ಮೂರು ಎಂದು ಬರೆಯಲು ಯಾವ ಗುಣಲಕ್ಷಣದಿಂದ ಸಾಧ್ಯವಾಗಿದೆ? ಈ ರೀತಿ ಯಾವ ಗುಣಲಕ್ಷಣ ಇರ್ತದೆ? ಮೊದಲಿಗೆ ಎ ಬಿ ಸಿ ಗುಣಾಕಾರದ್ದೇ ಇದೆ. ಮೊದಲಿಗೆ ಎರಡು ಮತ್ತು ಮೂರಕ್ಕೆ ಬ್ರಾಕೆಟ್ ಹಾಕಿದ್ರೆ ನಂತರ ಮೊದಲಿನದಕ್ಕೆ ಬ್ರಾಕೆಟ್ ಹಾಕಿ ಬರೆಯುವಂತಹದು ಅದು ಯಾವುದು? ಇದನ್ನ ಸಹಪರ್ತವರ್ತನೀಯ ಗುಣ ಅಂತ ಹೇಳ್ತಾರೆ ಅಲ್ವಾ? ಇದು ಭಾಗಲಬ್ಧ ಸಂಖ್ಯೆಗಳ ಅಥವಾ ಗುಣಾಕಾರದ ಸಹವರ್ತನೀಯ ನಿಯಮ. ನಾವು ಸಹವರ್ತನೀಯ ನಿಯಮ ಅಂತ ಬರೆಯುವ. ಯಾವ ಗುಣಲಕ್ಷಣದಿಂದ ಸಾಧ್ಯವಾಗಿದೆ? ಸಹವರ್ತನೀಯ ಗುಣದಿಂದ ಸಾಧ್ಯವಾಗಿದೆ. ಗುಣದಿಂದ. ಕೊನೆಯದಾಗಿ ನೋಡಿ, ಎರಡು ಭಾಗಲಬ್ಧ ಸಂಖ್ಯೆಗಳ ಗುಣಲಬ್ಧವು ಯಾವಾಗಲೂ ಹೇಗೆ ಬರ್ತದೆ? ಭಾಗಲಬ್ಧ ಸಂಖ್ಯೆಯೇ ಆಗಿರ್ತದೆ, ಆಯ್ತಾ? ಎರಡು ಭಾಗಲಬ್ಧ ಸಂಖ್ಯೆಗಳ ಗುಣಲಬ್ಧವು ಭಾಗಲಬ್ಧ ಸಂಖ್ಯೆಯೇ ಆಗಿರುತ್ತದೆ. ಇದಿಷ್ಟು ಆ ಎಂಟನೇ ತರಗತಿ ಭಾಗಲಬ್ಧ ಸಂಖ್ಯೆಗಳ ಮೊದಲ ಅಧ್ಯಾಯ. ಇಲ್ಲಿಗೆ ಈ ಪಾಠ ಮುಗೀತದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಆ ಇದರ ಪಾಠ ಮುಗ್ದಿದೆ. ಇದರ ಹಿಂದಿನ ಮೂರು ವಿಡಿಯೋಗಳು ಆಲ್ರೆಡಿ ಅಪ್ಲೋಡ್ ಆಗಿದೆ, ಯಾರೆಲ್ಲ ನೋಡಿಲ್ಲ ಅದನ್ನ ಹೋಗಿ ನೋಡಿ. ಮತ್ತೆ ಸೈನ್ಸಿನ ಮೊದಲ ಪಾಠ ಮುಗಿದಿದೆ. ನಂತರ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ನೈನ್ತಿನ ಒಂದು ಪಾಠಕ್ಕೆ ಹೋಗೋಣ. ಧನ್ಯವಾದಗಳು.